ರಾಣಿ, ಏ ರಾಣಿ,
ಹೇಳಿ ಅತ್ತೆ.
ಏನೇ ಎಲ್ಲ ರೆಡಿನಾ? ಎಲ್ಲ ಕೆಲಸ ಎಲ್ಲ ಮುಗೀತಾ? ಮನೆಗೆಲ್ಲ ಕ್ಲೀನ್ ಮಾಡಿದ್ದಿ ತಾನೆ ನೀಟಾಗಿ? ಮತ್ತೆ ಇದು ರೂಮ್ ಇತ್ತು, ಆ ರೂಮ್ ಎಲ್ಲ ಕ್ಲೀನ್ ಮಾಡಿದ್ಯಾ? ಮದುಮಕ್ಳು ಬಂದರೆ ಉಳ್ಕೊಳ್ಳೋಕೆ. ನಾ ಇವತ್ತು ಸಂಜೆ ಅಡುಗೆಗೆ ಎಲ್ಲ ರೆಡಿ ಮಾಡಿದ್ದೆ ತಾನೆ? ಅಡುಗೆ ಎಲ್ಲ ಮಾಡಿ ಇಟ್ಬಿಡು ಅವ್ರು ಬರೋಷ್ಟರಲ್ಲಿ. ಅವಿನಾಶ್ ಅವ್ರು ಸಂಜೆ ಅಷ್ಟರಲ್ಲಿ ಬಂದ್ಬಿಡ್ತಾರೆ ಅನ್ಸುತ್ತೆ. ಅಡುಗೆ ಎಲ್ಲ ರೆಡಿ ಆಗಬೇಕು, ಅವ್ರು ಬರೋಷ್ಟರಲ್ಲಿ ಎಲ್ಲ ರೆಡಿ ಇರಬೇಕು. ಬಂದ ತಕ್ಷಣ ಅವ್ರು ಹೊಟ್ಟೆ ತುಂಬ ಊಟ ಮಾಡಬೇಕು ಖುಷಿ ಖುಷಿಯಾಗಿ, ಗೊತ್ತಾಯ್ತಾ?
ಆಯ್ತತ್ತೆ, ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಅಡುಗೆಗೂ ರೆಡಿ ಮಾಡ್ಕೊಂಡಿದ್ದೀನಿ. ಮಾಡ್ತೀನಿ, ಅವ್ರು ಬರೋಷ್ಟ್ರಲ್ಲೆಲ್ಲ ಮಾಡ್ಬಿಡ್ತೀನಿ, ಏನು ತೊಂದರೆ ಇಲ್ಲ. ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ, ರೂಮ್ ರೆಡಿ ಮಾಡಿದ್ದೀನಿ ಅತ್ತೆ, ಎಲ್ಲ ರೆಡಿ ಇದೆ, ನೀವೇನು ತಲೆ ಕೆಡಿಸ್ಕೋಬೇಡಿ.
ಮಾಡಿದ್ದೀನಿ ಮಾಡಿದ್ದೀನಿ ಅಂದ್ಬಿಟ್ಟು ಆಮೇಲೆ ಅಯ್ಯೋ ಇದಾ ಮರ್ತೋಯ್ತು ಅದಾ ಮರ್ತೋಯ್ತು ಅನ್ಬೇಡ. ಹಾಂ ಆಯ್ತಾ, ಅವ್ನಿಗೆ ಬೇಜಾರಾಗಬಾರ್ದು. ಆಮೇಲೆ ಅವ್ರು ಅವ್ನಿಗೆ ಹೋಗಿ ಹೇಳ್ಬಿಟ್ರೆ ಅವನು ಅಷ್ಟೇ, ಅವಳ ಬಗ್ಗೆ ಗೊತ್ತಲ್ಲ ನಿನಗೆ ಯಶೋಧ ಎಷ್ಟು ಬೇಜಾರು ಮಾಡ್ಕೋತಾಳೆ ಅಂತ. ಮೊದಲೇ ಬೇಜಾರು ಮಾಡ್ಕೊಂಡು ಸರಿಯಾಗಿ ಮಾತಾಡ್ತಾಯಿಲ್ಲ ನಮ್ಮ ಜೊತೆ. ಅವ್ರ ಮಕ್ಕಳನ್ನಾದ್ರೂ ಖುಷಿ ಪಡಿಸಿ ಅವಳಿಗೂ ಖುಷಿ ಆಗತ್ರ ಮಾಡಬೇಕು, ಗೊತ್ತಾಯ್ತಾ?
ಆಯ್ತು ಅತ್ತೆ, ಎಲ್ಲ ಮಾಡ್ತೀನಿ ಬಿಡಿ.
ರಾಣಿ, ಕುಡಿಯೋಕೆ ಒಂದು ಲೋಟ ಮಜ್ಜಿಗೆ ಕೊಡವ. ಅಯ್ಯೋ ಏನು ಬಿಸಿಲು ಅಂತೀ ಹೊರಗಡೆ, ಸಾಕಾಗೋಯ್ತದೆ ಅದಕ್ಕೆ.
ಹಾಂ ಮಾವ, ತಗೊ ಬಂದ್ಬಿಡ್ತೀನಿ.
ಏನೇ ಏನು ಬೀದಿ ಕೇಳಂಗೆ ಜೋರ್ ಜೋರಾಗಿ ಮಾತಾಡ್ತಿದ್ದಲ್ಲ ನಿನ್ನ ಸೊಸೆ ಜೊತೆ, ಏನು ಸಮಾಚಾರ? ಅಯ್ಯೋ ಏನ್ರಿ, ಏನು ಮಾತಾಡಬಾರ್ದ ನಾನು? ಅವಿನಾಶ್ ಅನ್ನುವೆ ಭೂಮಿನ ಬರ್ತಾರೆ ಇವ ಸಂಜೆ, ಅದಕ್ಕೆ ಅಡುಗೆಗೆಲ್ಲ ರೆಡಿ ಮಾಡು, ಅವ್ರಿಗೆ ಉಳ್ಕೊಳಕ್ಕೆ ರೂಮು ಗೀಮು ಎಲ್ಲ ರೆಡಿ ಮಾಡು ಅಂತ ಹೇಳ್ತಾ ಇದ್ದೆ ಅಷ್ಟೇ. ಇನ್ನೇನು ಕಿರ್ಚಾಡೋಣ ನಿಮ್ಮ ಸೊಸೆ ಜೊತೆ. ಸರಿ ಸರಿ ಆಯಿತು. ಇವಳಿಗೆ ಯಶೋದಂಗೆ ಫೋನ್ ಮಾಡಿದಾ ಕಳಿಸು ಅಂತ? ಅಯ್ಯೋ ಅವಳೆಲ್ಲ ನಂಬ್ಕೊಂಡು ಮಾತಾಡೋಳು, ಸರಿಯಾಗಿ ಮಾತಾಡೋಕಿಲ್ಲ ಕಣ್ರಿ ಅವಳು. ಅದಕ್ಕೆ ಅವಿನಾಶ್ಗೆ ಫೋನ್ ಮಾಡಿದೆ, ಬಪ್ಪ ಅಂತ. ಹ್ಞೂ ಬುಡಜಿ ಬರ್ತೀವಿ ಅಂತ ಅಂದಪ್ಪ. ಅದಕ್ಕೆಲ್ಲ ರೆಡಿ ಮಾಡ್ತೀನಿ ಕಣ್ರಿ. ಬಂದವು ಬರೋಕಿಲ್ಲ ಕರೆಕ್ಟಾಗಿ ಕೇಳ್ಕೊಳ್ಳಿವೆ. ಅವ್ರ ಒಬ್ಬನ್ ಕೇಳ್ದಾನೆ ಅವ್ನು ಬಂದ ಅವಿನಾಶ, ಅವಳೇನಾರು ಹೋಗ್ಬೇಡ ಗೀಗ್ಬೇಡ ಅಂದ್ಬಿಟ್ರೆ ಏನು ಮಾಡೋದು? ಆಮೇಲೆ ಪಾಪ ಇವಳು ರಾಣಿ ಕಷ್ಟಪಟ್ಟು ಮಾಡಿದಲ್ಲ, ವೇಸ್ಟ್ ಹಾಕಿಲ್ವಾ? ಅಯ್ಯಯ್ಯ ಅದೇನ್ರಿ ಹಂಗಾಡ ನೀವು? ಬರ್ತೀನಿ ಅಂತ ಹೇಳಿಲ್ವಾ ಅವನು? ಹಾಂ ಅವಳೇ ಬೇಡ ಅಂದಳ ಯಶೋದ. ಹಾಂ ನಮ್ಮ ಅಪ್ಪನ ಮನೇಲಿ ಕರ್ದಿಲ್ವಲ್ಲ ಅಂತ ಬೇಜಾರು ಮಾಡ್ಕೊಂಡಿರ್ತಾಳೆ. ಕರ್ದವ್ರಲ್ಲ ಅಂತ ಖುಷಿ ಪಡೋದು ಬಿಟ್ಬಿಟ್ಟು ಅವಳು ಬೇ ಇದು ಮಾಡಾಳ, ಅವಳು ಹೋಗ್ಬೇಡಿ ಅಂದಳ. ಹಾಂ ಅವ್ರ ಅಪ್ಪನ ಮನೆಗೆ ಅವಳು ಯಾಕ್ರಿ ಹೋಗ್ಬೇಡಿ ಅಂದಳು? ಏನಂತದ್ದು ಇಲ್ಲ ಕತೆ, ಸುಮ್ ಕೂತ್ಕೊಳ್ಳಿ. ಎಳ್ನೀರು ಸ್ವಲ್ಪ ಹೊತ್ತು ಅಟ್ ತಕೋದ್ರೆ ಎಳ್ನೀರು ಗಿಳ್ನೀರು ಎಲ್ಲ ಕೆಡಕ ಬಂದು ಮಾಡ್ಗಿ ಬಿಸಿಲೋಗು ಅದಕ್ಕೂ ಅವ್ರಿಗೆ ಎಳ್ನೀರಾರೆ ಕೊಡಕೈತೆ. ಬರ್ಲಿ ಕಣೆ ಬರ್ಲಿ, ನಂಗೇನು ಬೇಜಾರಾ? ನನಗೂ ಖುಷಿನೇ ಬಂದರೆ. ಅಲ್ಲ ಹೇಳಿತು ಅವಳು ಯಶೋದ ಹಂಗೆ ಮಾಡಿವೋ ಅವಿನಾಶ ಮಾಡಿದ್ರೆ ಅವನು ಬತ್ತೀನಿ ಅನ್ಬಿಟ್ಟು ಬರ್ಗಿದೆ ಹೋದಾನು ಅಂತ ಹೇಳಿತು ಅಷ್ಟೇ.
ತಗೊಳ್ಳಿ ಮಾವ, ಮಜ್ಜಿಗೆ ಕುಡೀರಿ.
ಹೊಸಿ ಹೆಂಗೋ ಬಿಡವ, ಹೊಸಿ ತಂಪಾಯ್ತು. ಅಯ್ಯೋ ದೇವ್ರೆ, ಮಜ್ಜಿಗೆ ಕುಡಿದ್ಮೇಲೆ ಹೊಸಿ ಸಮಾಧಾನ ಆಯ್ತು ಕಣವ. ಏನು ಹೊಸಿದಾಗೆಯಾ? ಅದೇನು ಮತ್ತೆ ಹೇಳಿದೆಲ್ಲ ರೆಡಿ ಮಾಡ್ಕೊಂಡಿದ್ಯವಾ?
ಹ್ಞೂ ಮಾವ, ಎಲ್ಲ ರೆಡಿ ಮಾಡಿದ್ದೀನಿ. ಅಡುಗೆ ಮಾಡಬೇಕು, ಅಡುಗೆ ಮಾಡ್ಬಿಡ್ತೀನಿ. ಸಂಜೆ ಬರೋಷ್ಟರಲ್ಲಿ ಎಲ್ಲ ರೆಡಿ ಮಾಡ್ಬಿಡ್ತೀನಿ ಮಾವ.
ಸರಿ ಸರಿ ಮಾಡವ. ಹೆಂಗೋ ಇವತ್ತು ನನ್ನ ಮೊಮ್ಮಗ ಬರ್ತಾನೆ, ಅದೇ ಒಂದು ಖುಷಿ. ನನ್ನ ಮೊಮ್ಮಗನ ಜೊತೆ ಮದುವೆ ಮಾಡಿದ್ರೆ ಆಯ್ತಿತ್ತಿಲ್ವಾ? ಅಯ್ಯೋ ದೇವ್ರೆ, ಹೆಂಗೆ ಆಡ್ಬಿಟ್ರು. ಅವೆಣ್ಣ ಆಗ್ನಿಲ್ವಾ ಭೂಮಿ ಚಿಂದಂಥದ್ದು? ಏನು ನಯ ನಾಜೂಕು. ಹಾಂ ಅದು ಇವಳಂಗೆ ಓದಿ ಕೆಲಸ ಅಲ್ಲದೆ ಎಷ್ಟು ಕೆಲಸ ಎಲ್ಲ ಮಾಡ್ಕೊಂಡು ಹೊಂದ್ಕೊಂಡು ಎಷ್ಟು ಚೆನ್ನಾಗಿ ಹೋಯ್ತಲ್ವಾ? ಎಲ್ಲದಕ್ಕೂ ಬೇರೆ ಋಣ ಬೇಕು. ಅದೆಂತ ಒಂದು ತಂದು ಗಂಟಾಕ್ತಾರೆ ನೋಡ್ತೀನಿ ನಾನು, ಅದೆಂತ ಮಹಾರಾಜನ್ ಕೊಟ್ಟು ಮದುವೆ ಮಾಡ್ತಾರೆ ಅಂತ.
ಅದೇ ಅಡುಗೆಲ್ಲ ರೆಡಿ ಆಯಿತು, ಇನ್ನೇನಾದ್ರು ಮಾಡಬೇಕಾ? ಅವ್ರು ಎಲ್ಲಿ ಬರ್ತಾರೋ ಕೇಳಿವ್ರಿ.
ಆಯ್ತಾ ಅಲ್ಲವಾ? ಏನೋ ಚೆನ್ನಾಗಿ ಮಾಡಿದ್ಯಾ? ಕೇಳಕ್ ತಿಂತಾಳು ಎಲ್ಲವ್ರು ಏನು ಅಂತ.
ಏನು ಏನು ಮಾಡ್ತಾಯಿದ್ದೀರಿ ಇಬ್ಬರಳುವೆ?
ಓ ಬಂದ ನೀನೆಯಾ? ನಿನಗೆ ಫೋನ್ ಮಾಡೇನೆ ಅನ್ಕೊಬಿಟ್ಟೆ, ಅಷ್ಟೊತ್ತಿಗೆ ನೀನೇ ಬಂದಲ್ಲ. ಆ, ಇದು ಅವಿನಾಶ್ ಫೋನ್ ಮಾಡಪ್ಪ. ಆ, ಬರ್ತೀವಿ ಅಂದ್ರೆ ಎಷ್ಟೊತ್ತಿಗೆ ಬರ್ತಾರೆ ಏನು ಕೇಳು. ಯಾರ ಕತ್ಲಾಗಿ ಬತ್ತ ಮೇಲೆ ಲೇಟ್ ಆಯ್ತದೆ. ಅಡುಗೆ ಎಲ್ಲ ಮಾಡೋಳೆ, ಎಲ್ಲ ರೆಡಿ ಆಗದೆ, ಬಂದು ಊಟ ಗೀಟ ಮಾಡಿಕೊಂಡು ಆರಾಮಾಗಿ ಮನೆ ಕೊಳ್ಳಿ ಇವತ್ತು.
ವಾ, ಬರ್ತೀನಿ ಅಂದಿದ್ರೆ ಇವತ್ತು? ಹಂಗಾರೆ ಎಲ್ಲ ರೆಡಿ ಇದೆ ರಾಣಿ? ಎಲ್ಲ ರೆಡಿ ಮಾಡಿದ್ಯಾ? ಅಡುಗೆ ಗಿಡಿಗೆ ಸ್ಪೆಷಲಾಗಿ ಎಲ್ಲನೂ ಮಾಡಿದ್ಯಾ?
ಅಯ್ಯೋ ಉಂಕನ್ರಿ, ನೆನ್ನೆಯಿಂದ ಶುರು ಮಾಡ್ಕೊಂಡೆ. ಮನೆಯೆಲ್ಲ ಕ್ಲೀನ್ ಮಾಡಿ ಅವ್ರು ಉಳ್ಕೊಳಕ್ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡು ನೆನ್ನೆ ಇರ ಅಡುಗೆ ಇವತ್ತು ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಂಡು ಬೆಳಗ್ಗೆಯಿಂದ ಅಡುಗೆ ಮಾಡೀನಿ. ಬೆಳಗ್ಗೆಯಿಂದ ಮಾಡಿ ಮಾಡಿ ಸಾಕಾಗೈತೆ, ಎಲ್ಲ ರೆಡಿ ಮಾಡೀನಿ ಕಣಿ.
ಅಯ್ಯಯ್ಯೋ, ಏನು ಅದನ್ನೇ ಇದು ಅನ್ನಂಗೆ ಹೇಳ್ಕೊಬೇಡ, ಸುಮ್ ಕೂತ್ಕೋ. ನಿನ್ನ ಮಗಳು ಅಳಿ ಆಗಿದ್ರೆ ಮಾಡ್ತಿದ್ದಿಲ್ಲ ನೀನು? ಏನು ದೊಡ್ಡ ಇವಳಂಗೆ ಹೇಳ್ಕೊತಾ ಇದೆಯಲ್ಲ?
ಅಯ್ಯೋ ನಾನೇನಂದತೆ, ಅವರೆಲ್ಲ ರೆಡಿ ಮಾಡಿದ್ಯಾ ಅಂತ ಕೇಳಿದ್ರಲ್ಲ ಅದಕ್ಕೆ ಹೇಳ್ದೆ. ಅಯ್ಯೋ
ಸುಮ್ಮನಿರೀಗ. ಅಯ್ ಅಯ್ಯೋ, ಫೋನ್ ರಿಂಗ್ ಐತೈತೆ, ಎತ್ತುತ್ತಾನೆ ಇಲ್ವಲ್ಲವಾ?
ಅಯ್ಯೋ ಇನ್ನೊಂದ್ಸತಿ ಮಾಡಪ್ಪ, ಇನ್ನೊಂದ್ಸರಿ ಮಾಡು.
ಇಲ್ಲ ಇಲ್ಲ ಕಣವ, ಎತ್ತುತ್ತಾನೆ ಇಲ್ಲ. ಅಯ್ಯೋ.
ಅಯ್ಯೋ ಎಲ್ಲ ಬರ್ತಾ ಇದಾರೇನೋ ಕಣಪ್ಪ ಗಾಡ್ಗಿಡಿಲಿ, ಅದಕ್ಕೆ ಎತ್ತಕಾಯ್ತೈತೆ ಇಲ್ವೋ ಏನೋ. ಇನ್ನೊಂದ್ಸತಿ ಮಾಡಿ ನೋಡಪ್ಪ. ಹಲೋ ಹಲೋ
ಹಲೋ, ಯಾರು ಅವಿನಾಶ್ನಾ?
ಉಂಕನ್ ಮಾವ, ನಾನೇ. ಹೇಳ್ ಮಾವ.
ಎಲ್ಲಿದ್ದೀರಪ್ಪ, ಎಲ್ಲಿದ್ದೀರಿ? ನೀನು ಭೂಮಿನೂ ಊಟಕ್ಕೆ ಬರ್ತೀನಿ ಇವತ್ತು ಮನೆಗೆ ಅಂದ್ರಂತಲ್ಲ. ಆ, ಇಲ್ಲಿ ಅವನು ರಾಣಿನೂ ಎಲ್ಲ ರೆಡಿ ಮಾಡ್ಕೊಂಡು ಕಾಯ್ತಾವ್ರೆ. ಆ, ಇನ್ನೂ ಹೊಂಟಿಲ್ವಾ?
ಅಯ್ಯೋ ಮಾವ, ಅದು ಅದೇನಾಯ್ತು ಅಂದ್ರೆ,
ಏನು ಏನಾಯ್ತು?
ಆ ಅದು ಮಾವ, ಭೂಮಿಯವರು ಮನೆಗೆ ಹೋಗ್ಬೇಕಿತ್ತಂತೆ ಅವ್ರ ಊರಿಗೆ. ಅವರೇ ಸುಮಾರು ಸತಿ ಕರಿತಾವ್ರೆ, ಅಲ್ಲಿಗೆ ಹೋಗಿಲ್ಲ, ಮೊದಲು ಅಲ್ಲಿಗೆ ಹೋಗಿ ಆಮೇಲೆ ಹೋಗೈತೆ ಅಂತ ಅವ್ವ. ಬತ್ತಿಲ್ಲ ಕಣ್ಮಾವ ನಾವು ಇವತ್ತು. ನನಗೆ ಭೂಮಿಯವ್ರ ಊರಿಗೆ ಹೋಗ್ಬೇಕು, ಅಲ್ಲಿಗೆ ಹೋಗಿ ಒಂದ್ ಎರಡು ಮೂರು ದಿನ ಇದ್ಬಿಟ್ಟು ಆ, ಮುಂದಿನ ವಾರ ಆದ್ರೆ ಬತ್ತೀವಿ ಬಿಡು ಮಾವ.
ಮುಂದಿನ ವಾರ ಬಂದಿರಿ? ಅಲ್ಲ ಕಣಪ್ಪ, ಇವತ್ತು ಬರ್ತೀವಿ ಅಂದ್ರಂತಲ್ಲೋ. ಹಾಂ ಪಾಪ ನಿಮ್ಮ ಅತ್ತೆ ನೆನ್ನೆ ದಿನದಿಂದ ರೆಡಿ ಮಾಡ್ಕೊಂಡು ಕೂತವಳೆ ಎಲ್ಲನೂ. ಹಾಂ, ಇವತ್ತು ಬರ್ತೀವಿ ಅಂದ್ರಂತಲ್ಲ.
ಹ್ಞೂ ಕಣ್ಮಾವ, ಅಜ್ಜಿ ಫೋನ್ ಮಾಡ್ದಾಗ ಬತ್ತೀವಿ ಬಿಡಜ್ಜಿ ಅಂತ ಹೇಳ್ಬಿಟ್ಟಿದೆ. ಆಮೇಲೆ ನೋಡಿದ್ರೆ ಅವ್ವಂಗೆ ಹೇಳಿದ್ಕೆ ಅವ್ವ ಎಂತದ್ದು ಬೇಡ, ಭೂಮಿಯವ್ರ ಊರಿಗೆ ಹೋಗ್ಬೇಕಾ ಸುಮ್ಮನಿರು ಅಂತು. ಆ, ಸರಿ ಬಿಡು, ಇನ್ನೇನು ಮಾಡಿ ಅವ್ವನೇ ಬೇಡ ಅಂದ್ಮೇಲೆ ಅಂದ್ಬಿಟ್ಟು ಸುಮ್ಮನೆ ಕಣ್ಮಾವ.
ಒಂದು ಫೋನ್ ಮಾಡಿ ಅವ್ವ ಹಿಂಗಂತೂ ಬತ್ತೇ ಇಲ್ಲ ಅಂತ ಒಂದು ಮಾತು ಹೇಳ್ಬೇಡ್ವಾ ನೀನು? ಹಾಂ, ಹಂಗಾರೆ ಹೇಳ್ಬೇಡ್ವೇನೋ? ಮಾಡಿ ಮಾಡ್ಕೊಳ್ಳಲ್ಲ ಈಗ ಎಲ್ಲ, ನೀವು ಏನು ಮಾಡೋದು ಮತ್ತೆ?
ಅಯ್ಯೋ ಮಾವ, ಬೇಜಾರು ಮಾಡ್ಕೊಬೇಡ ಅನ್ನೋ ಅತ್ತೆಗೆ. ಇನ್ನೇನು ಮಾಡೋದು, ಅವ್ವನೇ ಬೇಡ ಅಂದಮೇಲೆ ಹೆಂಗ್ ಬರೋದು? ಅದಕ್ಕೆ ಬರ್ನಿಲ್ಲ ಕತೆ. ಆ, ಮುಂದಿನ ವಾರ ಅವಂಗೆ ಏನಾರು ಹೇಳ್ಬಿಟ್ಟು ಬರ್ತೀನಿ ನಾನು. ಬಿಡು ಮಾವ, ಇಡೋಣ.
ಸರಿ ಕಣಪ್ಪ, ಆಯ್ತು.
ಏನಂತಪ್ಪ, ಎಲ್ಲಿ ಬರ್ತಿದಾರಂತೆ?
ಅವ್ವ, ನಿಂಗೇನು ತಲೆ ಇಲ್ವಾ? ಆ ದೇವ್ರ ತಲೆ ಕೊಟ್ಟವ್ನು ನಿನ್ಗೆ ಅಷ್ಟೇ, ಆ ಬುದ್ಧಿ ಮಾತ್ರ ಕೊಟ್ಟಿಲ್ಲ. ಹಾಂ, ಅವಳಿಗೆ ಫೋನ್ ಮಾಡಿ ಎಸೋದಂಗೆ ಕಳಿಸು ಅಂತ ಆ ವೈದ್ಯ ಮಾಡಿದ್ಯಲ್ಲ ತರಲೆ ನನ್ನ ಮಗನಿಗೆ ಹೋಗಿ ಹೋಗಿ. ಹಾಂ, ಅದು ಗೊತ್ತದ ಅದಕ್ಕೆ. ಅದೇನೋ ಹ್ಞೂ ಅಂದ್ರೆ ಬರ್ತೀನಿ ಅಂತ ಹೇಳ್ತು ಅಂತ ನೀನು ಹಿಂಗೆ ರೆಡಿ ಮಾಡಿ ಕೂರ್ಸಿದ್ಯಲ್ಲ ಎಲ್ಲನೂ ಮಾಡಿ. ಏನು ಮಾಡಿದೀಗ ಅವ್ರು ಬರೋಕ್ಕಿಲ್ವಂತಲ್ಲ, ಕುಂತ್ಕೊಂತೀನಿ ನೀನೇ. ರಾಣಿ, ಎಲ್ಲ ಏನು ಮಾಡಿದ್ಯಲ್ಲ ಅಂತಂದು ಅವನ ತಲೆ ಮೇಲೆ ಸುರಿ.
ಥೂ, ಯಾವಾಗಲೂ ಹಿಂಗೆ ಕಣಮ್ಮ ನೀನು. ಹೇಳಿದ ಮಾತು ಅಂತ ಕೇಳೋದಿಲ್ವಲ್ಲವ ನೀನು? ಹಾಂ, ಆ ವೈದಂಗ ಮಾಡೋದು ನೀನು ಫೋನ ಎಸೋದಂಗೆ ಮಾಡಿವಾ, ಎಸೋದಂಗೆ ಮಾಡಿವಾ? ಅವಳು ಹೋಗ್ಬೇಡ ಅಂದ್ರಂತೆ, ಅಂದ್ಲಂತೆ. ಏನು ಹೋಗೋದು ಬೇಡಕಂತೆ, ಭೂಮಿ ಅವ್ರ ಊರಿಗೆ ಹೋಗ್ಬೇಕು, ಭಂಗ ಮಾಡು ಅಂದ್ಲಂತೆ. ಅದಕ್ಕೆ ಬೈದ ಬರೋದಿಲ್ವಂತೆ. ಹಾಂ, ಅದಾದರೂ ತರಲೆ ಮುಂಡೆದು ಫೋನ್ ಮಾಡಿಬಿಟ್ಟು ಬರೋದಿಲ್ಲ ಕಣ್ಮಾವ ಹಿಂಗೆ ಅಂತ ಅವ್ವ ಅಂತ ಏನು ಹೇಳ್ಬೇಡ್ವ ಅದು? ಹಾಂ, ನೀವು ಆಡೋದಕ್ಕೂ ಅವ್ರು ಆಡೋದಕ್ಕೂ ಸರಿಯಾಗದೆ ಕಣಮ್ಮ.
ವಾ, ಬರಕಿಲ್ವಂತ ಅವನು? ಅಲ್ಲ ಕಣಪ್ಪ, ಬತ್ತೀನಿ ಬಿಡಜ್ಜಿ ಅಂದ ಕಣಪ್ಪ. ಅದಕ್ಕೆ ನಾನು ಎಲ್ಲಾನು ರೆಡಿ ಮಾಡಿಸ್ದೆ. ನನ್ಗೇನು ಗೊತ್ತು ಇವ್ನು ಬರಕಿಲ್ಲ ಅಂದ್ಲು, ರವ್ವ ಹೋಗ್ಬೇಡ ಅಂದವಳೆ ಅಂತ. ಹಾಂ, ಅವಳಿಗೇನು ಬಂದಿರೋದು ರೋಗ? ಹಾಂ, ಅಪ್ಪನ ಮೇಲೆ ಕರಿತಾವ್ರೆ ಹೋಗು ಅಂದ್ಬಿಟ್ಟು ಹೋಗ್ಬೇಡ ಅಂದವಳಲ್ಲ ಅವಳು. ಹಾಂ, ಅವಳು ಯಾಕೆ ಹಿಂಗೆ ಕಾಡ್ತಿದ್ದಾಳು? ಅದು ಏನು ಬಂದಿರೋದು ಅವಳಿಗೆ?
ನಿನಗೂ ಅವಳಿಗೂ ಏನೋ ಬಂದದಕ್ಕಂತ ಹಾಕು. ಅವನು ಮಗಳು ಸೇರ್ಕೊಂಡು ಆಡ್ಬಾರ್ದನ್ನೇ ಆಡ್ತಿರ್ಕತ್ತೆ.
ಇಲ್ಲ, ನಾನೇನು ಮಾಡ್ದೆ ಅಂತ ಹಿಂಗೆ ಆಡಿಯಪ್ಪ?
ನೀನೇನು ಮಾಡಿಲ್ಲ ಕಣವ, ಸರಿಯಾಗಿ ತಿಳ್ಕೊಬೇಕನವ. ಆ ವೈದ್ಯಂಗೆ ಯಾಕವ ಫೋನ್ ಮಾಡಿದ್ದೆ ನೀನು? ಅವಳಿಗೆ ಮಾಡಿ ಎಸೋದಂಗೆ ಕಳಿಸು ಅಂತ. ಕಳಿಸಿದ್ರೆ ಕಳಿಸ್ತೀನಿ, ಇಲ್ಲಾಂದ್ರೆ ಕಳ್ಸೋಕ್ಕಿಲ್ಲ ಅಂತ ಅವಳೇ ಹೇಳ್ತಿದ್ಲು ತಾನೇ. ಹಾಂ, ಆ ಐದಂಗೆ ಮಾಡ್ಕೊಂಡು ನೀನು ಈಗ ಆ ಹೆಣ್ಣು ಕ- ರಾಣಿ ಎಣ್ಣೆ ದಿನದಿಂದ ಮಾಡದೆ. ಹಾಂ, ಏನು ಮಾಡಿ ಈಗ ಅದನ್ನೆಲ್ಲ ತಗೊಂಡು ಸೂರ್ತೀಯಾ? ತಿನ್ನು ನೀನೇ ಎಲ್ಲನೂ ತಂದು ಮಡ್ಗು ರಾಣಿ, ಅವ್ವ ತಿನ್ನಲಿ, ನನಗಾಗೋದಿಲ್ಲ ಕತೆ. ಥೂ.
ಅಲ್ಲ ಕಣತೆ, ಮಾಡಗಂಟ ಅರ್ಜೆಂಟ್ ಮಾಡ್ತಿರಲ್ಲ, ಅದ್ ಮಾಡ್ದ ಇದ್ ಮಾಡ್ದ ಇದ್ ಮಾಡ್ದ ಅದ್ ಮಾಡ್ದ ಅಂತ. ಆ ಒಂದ್ ನಿಮಿಷ ಕೂರಕ್ ಬಿಡಕಿಲ್ಲ, ನಿಲ್ಲಕ್ ಬಿಡಕಿಲ್ಲ. ಅದ್ ಮಾಡು ಇದ್ ಮಾಡು ಅಂತ ಏನ್ ಹಿಂಸೆ ಕೊಟ್ಟಾಕದ್ರ ನೆನೆ ದಿನದಿಂದ. ಆ ಬತ್ತೋ ಬರೋದಿಲ್ವ ಅಂತ ಒಂದ್ಸರಿ ತಿಳ್ಕೊಳಕ್ಕಾಗೋದಿಲ್ವಾ ನಿಮ್ಗೆ? ಸರಿ ತಿಳ್ಕೊಳಕ್ಕಾಗೋದಿಲ್ವಾ? ಬರೀ ಇಲ್ದಿರೋದನ್ನೇ ಮಾತಾಡ್ತಿರಲ್ಲ, ತಿಳ್ಕೊಳಕ್ಕಾಗೋದಿಲ್ವಾ? ಬನ್ನಿ, ಮಾಡೋದೆಲ್ಲ ತಿನ್ನಿ ಕೂತ್ಕೊಂಡು.
ಅಯ್ಯಯ್ಯೋ, ಸಿಕ್ಕಿದೆ ಇದು ಅಂತ ಏನು ಹಿಂಗೆ ಮಾತಾಡಿ ನೀನು? ಏನು ಹಿಂಗೆ ಮಾತಾಡಿ? ಹೋಗು, ತಿನ್ನಕತ್ತಿದೆ ಎರಡು ಮೂರು ದಿನ ಗಂಟೆ ಮಾಡಿಕೊಂಡು ಇನ್ನೇನು ಮಾಡಕ್ಕದ್ದು? ನಂಗೇನು ಗೊತ್ತಿತ್ತು ಅವ್ರು ಹಂಗಾಡ್ತಾರೆ ಅಂತ? ಬಂದ್ಬಿಟ್ಲಿ ಇಲ್ಲಿ ಹೇಳಕ್ಕೆ.
ಒಟ್ಟಲ್ಲಿ ಇವ್ರ ತಪ್ಪು ಮಾತ್ರ ಒಪ್ಕೊಳ್ಳೋದಿಲ್ಲ ಇವ್ರು, ಏನ್ ಮಾಡಿದ್ರು ಅಷ್ಟೇ. ಥು.
ಅಲ್ಲ, ಬತ್ತೀನಿ ಅಂದ್ಬಿಟ್ಟು ಈ ಹೈದ ಹಿಂಗೆ ಕೈ ಕೊಡೋದು? ಹಾಂ, ಈ ಮುಂಡದ ಮಾತು ಕೇಳ್ಕೊಂಡು ನಾನು ಹೋಗಿ ಎಲ್ಲಾನು ಮಾಡಿಸಿ ಮನೆಯವ್ರ ಬಾಯಿ ಬಂದಂಗೆ ಬೈಸ್ಕೊಳಂಗಾಯ್ತಲ್ಲ. ಹಾಂ, ಅದಕ್ಕೆ ತಾನೇ ಉಗಿಯೋದು ಪೆದ್ಮುಂಡೆದು ಪೆದ್ಮುಂಡೆದು ಅಂತ ಇದಕ್ಕೆ ಇನ್ಯಾಕೆ ಉಗಿದಾರು? ಸರಿ ಬಿಡು. ಥೂ. ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ ಅಂತ ಅನ್ಕೋತೀನಿ. ಆ, ದಯವಿಟ್ಟು ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಆಗಿಲ್ಲದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. Thank you.